ಆರ್ಟಿಸ್ಟ್ಗಳಿಗೆ ದುರಾಂಕಾರ ಇರಬಾರ್ದು. ಸೊ ಆರ್ಟಿಸ್ಟ್ಗಳಿಗೆ ಅವ್ರ ಬೆಲೆ ಅವ್ರಿಗೆ ಗೊತ್ತಾಗಬೇಕು ಅಂದ್ರೆ ಬೀದಿ ನಾಟಕ ಸ್ಟಾರ್ಟ್ ಮಾಡಿಸು ಅಂತ. ಅಂದ್ರೆ ಲಾಲ್ಬಾಗ್ ಕರ್ಕೊಂಡು ಹೋಗೋರು. ನೀವು ಇಮ್ಯಾಜಿನ್ ಮಾಡಿ, ಬೆಳಿಗ್ಗೆ ಐದು ಗಂಟೆಗೆ ಎದ್ದು ವಾಕ್ ಬರೋರು, ಅವ್ರು ಎಷ್ಟು ಸ್ಕೆಡ್ಯೂಲ್ಡ್ ಆಗಿರ್ತಾರೆ, ಅವ್ರಿಗೆಷ್ಟು ಡೆಡಿಕೇಶನ್ ಇರುತ್ತೆ. ಸೊ ಐದು ಗಂಟೆಯಿಂದ ಹೋಗಿ ನಾವು ಎಲ್ಲಾರನ್ನೂ ಕರಿಬೇಕು. ಇಪ್ಪತ್ತು ಜನ ಇದ್ರೆ ನಾಟಕ ಮಾಡಬೇಕು. ನಾವು ಹೋಗಿ ಕರಿತಾ ಇದೀವಿ, ಸಾರ್ ಆಕ್ಟಿಂಗ್ ಮಾಡ್ತೀವಿ, ದಯವಿಟ್ಟು ಬನ್ನಿ ಸಾರ್. ಇವ್ರು ನಿಲ್ ನಿಲ್ಸೋ ಅಷ್ಟ್ರಲ್ಲಿ ಇನ್ ಇನ್ನು ಇನ್ ಕಲಿ ಕರಿಯೋ ಅಷ್ಟ್ರಲ್ಲಿ ಓ ಯಾರು ಕಾಯ್ತಾರೆ ಅಂತ ಹೊಟ್ಟೋಗೋರು. ಸೊ ಇಪ್ಪತ್ತು ಇಪ್ಪತ್ತೈದು ಜನನ ಗುಡ್ಡೆ ಹಾಕೋದು, ಇದನ್ನ ಸೇರ್ಸೋದಿದೆಯಲ್ಲ, ಅದು ಅದು ತುಂಬಾ ಕಷ್ಟಪಟ್ಟಿದ್ದೀವಿ.
ಓ.
ನಾನು ಅಂತಲ್ಲ, ನಮ್ಮ ಇಡೀ ಎಂಟೈರ್ ಟೀಮ್ ಅದು ಗುರುಗಳಿಂದಾನೇ ಕಲಿಯೋಕ್ಕಾಗೋದು. ಯಾಕೆಂದ್ರೆ ನಾನು ಆ್ಯಕ್ಟ್ ಮಾಡ್ತೀನಿ, ದಯವಿಟ್ಟು ನನ್ನ ನನ್ನ ಪರ್ಫಾರ್ಮೆನ್ಸ್ ನೋಡಿ ಅಂತ ಕೇಳ್ಕೊಬೇಕು ನಾವು. ಅದಲ್ಲದೆ ಏನು ಹೇಳಿದ್ರು ನಾವು ರಿಯಾಕ್ಟ್ ಮಾಡಬೇಕು. ಆಗೋ ಭೀಮನ ಎದೆಯ ನೋಡು ಅಂದ್ರೆ, ಎಲ್ಲಪ್ಪ ಅಂದ್ರೆ ಈಗೋ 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 ಅಂತ ಅವ್ರಿಗೂ ಆನ್ಸರ್ ಮಾಡ್ಕೊಂಡು ತಿರ್ಗಾ ಸ್ಟಾರ್ಟ್ ಮಾಡ್ಬೇಕಾಗಿತ್ತು. ಈ ಥರ ಎಲ್ಲ ಮಾಡಿ ರಿಕ್ವೆಸ್ಟ್ ಮಾಡಿ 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 ನಮ್ಗೆ ಹೆಂಗಾಗೋಯ್ತು ಅಂದ್ರೆ.